ಎಲ್ಲರಿಗೂ ನಮಸ್ಕಾರ ಭಾಳ ಸಂತೋಷ ಇವರು ಡಾಕ್ಟರ್ ಮುರುಗೇಶ್ ಮನೋಹರ್ ಅಂತ ಹೇಳಿ ಯಾರು ನಮ್ಮ ಶಿವಣ್ಣವರು ಇಂಡಿಯಾದಿಂದ ಇಲ್ಲಿ ಬಂದುಬಿಟ್ಟು ಅವರು ಪ್ರೊಸೀಜರ್ನ ಮಾಡಬೇಕು ಅಂತ ಇದ್ರಲ್ಲ ಇವರೇ ಇವತ್ತು ಎಲ್ಲ ಮಾಡಿದ್ದಾರೆ ಶಿವಣ್ಣವರು ತುಂಬ ಚೆನ್ನಾಗಿದ್ದಾರೆ ಏನೂ ತೊಂದರೆ ಇಲ್ಲ ಡಾಕ್ಟರು ಹಿ ವಿಲ್ ಸ್ಪೀಕ್ ಆ್ಯಂಡ್ ಹಿ ವಿಲ್ ಟೆಲ್ ಡೀಟೇಲ್ಸ್ ಅವರೇ ನಿಮಗೆ ಸ್ವಲ್ಪ ಡೀಟೇಲ್ಸ್ ಹೇಳ್ತಾರೆ Greetings everyone, uh, my name is Dr. Manoharan. Today uh, Mr. Shuana's surgery went very well. He had the cancerous mm -hmm. bladder removed completely with a complete clearance of the disease. Following this, he had an artificial bladder recreated using his own intestine. Mr. Shuana is a very strong person mentally and physically and he was very very stable throughout the surgery and he did very well following the surgery. Post-operatively he is doing very well, he is very stable, and all his laboratory work and the tests are very good. And being a very strong person, I expect him by God's grace to recover very quickly and get back to his normalcy within a few weeks by God's grace and everybody's blessings and prayers. Thank you. Um, ನಾವು ಇಲ್ಲಿಗೆ ಏನು ವಿಷಯಕ್ಕೆ ಅಂತ ಬಂದಿದ್ವಿ ಶಿವರಾಜ್ ಕುಮಾರ್ ಅವ್ರ ಹೆಲ್ತ್ ವಿಷಯಕ್ಕೆ ಅಂತ ನಾವೇನು ಬಂದಿದ್ವಿ ಅದನ್ನು ನಮ್ಮ ಡಾಕ್ಟ್ರ್ ಈಗ ಹೆಂಗೆ ನಮಗೆ ಅಭಿಮಾನಿ ದೇವ್ರದ ನಂತರ ನಮ್ಮ ಡಾಕ್ಟರ್ ಕೂಡ ನಮಗೆ ದೇವ್ರ ತರನೇ ಆಗಿದ್ದಾರೆ ಯಾಕಂದರೆ ಶಿವಣ್ಣವ್ರ ಇದರಲ್ಲಿ ಆಪ್ರೇಷನ್ನು ಚೆನ್ನಾಗಾಯಿತು ಆಮೇಲೆ ಅವ್ರನ್ನ ಇವಾಗ ಸಿ ಐ ಸಿ ಯುಗೆ ಶಿಫ್ಟ್ ಮಾಡಿದ್ದಾರೆ ಎಲ್ಲ ಪ್ಯಾರಾಮೀಟರ್ಸ್ ಡಾಕ್ಟರ್ ನಿಮಗೆಲ್ಲೂ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಈಗ ಸೊ ನೀವೆಲ್ಲರೂ ಶಿವರಾಜ್ ಕುಮಾರ್ ಅವ್ರಿಗೋಸ್ಕರ ನೀವು ಪೂಜೆಗಳನ್ನ ಮಾಡಿದ್ರಿ ಅವರಿಗೆ ಅವರಿಗೆ ಒಳ್ಳೇದಾಗಲಿ ಅಂತ ಬಯಸಿದ್ರಿ ಆಮೇಲೆ ಎಲ್ಲರೂ ಆಶೀರ್ವಾದ ಮಾಡಿದ್ದೀರ ನೀವೆಲ್ಲರೂ ಶಿವನವರು ಚೆನ್ನಾಗಾಗಿ ಇವತ್ತು ಆಗಿ ಸಕ್ಸಸ್ ಆಗುತ್ತೆ ನಮ್ಮ ಡಾಕ್ಟ್ರ್ ಮನೋಹರವರೇ ಕಾರಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ನಾವು ಇಲ್ಲಿಗೆ ಬಂದು ಏನನ್ನ ಅಚೀವ್ ಮಾಡಬೇಕು ಅಂತಿದ್ವಿ ಅದನ್ನು ನಾವು ಮಾಡಿದ್ವಿ ನಮ್ಮ ಡಾಕ್ಟರ್ಸ್ ಟೀಮ್ ಮೂಲಕ ಇನ್ನು ಸದ್ಯದಲ್ಲೇ ಶಿವರಾಜ್ ಕುಮಾರ್ ಅವರು ನಿಮ್ಮ ಹತ್ರ ಮಾತಾಡ್ತಾರೆ ಬಟ್ ಅದಕ್ಕೊಂದು ಸ್ವಲ್ಪ ಇದಕ್ಕೆ ಸ್ವಲ್ಪ ಸುಸ್ತಾಗಿರೋದ್ರಿಂದ ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಅವ್ರ ಬಗ್ಗೆ ನಿಮ್ಮನ್ನೆಲ್ಲ ಅಡ್ರೆಸ್ ಮಾಡ್ತಾರೆ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವಾಗಲೂ ಚೇರಣೆಯಾಗಿರ್ತೀನಿ ನಾನು ಇದನ್ನ ಯಾವತ್ತೂ ನನ್ನ ಜನ್ಮದಲ್ಲೇ ಮರೆಯೋದಿಲ್ಲ ನಿಮ್ಮನ್ನು ಕೂಡ ನಮ್ಮ ಡಾಕ್ಟರ್ನಾಗ ನಮಸ್ತೆ ಮತ್ತೆ ಮತ್ತೆ ಕೆಲವು ಪ್ರೋಟೋಕಾಲ್ಸ್ ಇರ್ತದೆ ಯಾವಾಗಲೂ ಮೆಸೇಜ್ ಕೊಡಲಿಲ್ಲ ಅಂದ್ರೆ ಏನು ಇದು ಮಾಡ್ಕೊಳ್ಳಕ್ಕೆ ಹೋಗಬೇಡಿ ಕೆಲವು ಫೋಟೋಸ್ನ ಮತ್ತು ಶಿವಣ್ಣವರಿಂದ ಕೂಡ ಕೆಲವು ಮಾತನ್ನ ಆಡ್ತಕ್ಕಂಥ ಪ್ರಯತ್ನವನ್ನು ಡಾಕ್ಟ್ರು ಹೇಳಿದ್ದಾರೆ ಆರಾಮಾಗಿ ಬೇಗನೆ ಮಾಡ್ಬೋದು ಏನು ತೊಂದರೆ ಇಲ್ಲ ಸೊ ಅದಾದಾಗ ನಾವು ಹೇಳ್ತೀವಿ ಅಲ್ಲಿವರೆಗೂ ಏನು ಗಾಬರಿ ಅನ್ಬೇಡ ಚೆನ್ನಾಗಿರ್ತಾರೆ ಚೆನ್ನಾಗಿ ಹಾಕ್ತಾರೆ ಮತ್ತು ಡಾಕ್ಟರ್ನೂ ಕಳೆಯಿದ ಹೇಳಿದ್ದಾರೆ ಮತ್ತೆ ಅವರು ಅವ್ರ ಪ್ರೊಫೆಷನ್ಗೆ ಅಂದರೆ ಏನು ಆ್ಯಕ್ಟಿಂಗ್ ಇದೆ ನಿಮಗೆಲ್ಲರಿಗೂ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವ್ರು ಆ್ಯಕ್ಟಿಂಗು ಮಾಡ್ತಕ್ಕಂಥದಕ್ಕೂ ಏನೂ ತೊಂದರೆ ಆಗೋದಿಲ್ಲ ಅಂತ ಹೇಳಿದ್ದಾರೆ ಸೊ ಇನ್ನು ಮುಂದೆ ಏನೇ ಮಾಹಿತಿ ಇದ್ರೂ ಮೆಡಿಕಲ್ಲು ಅದು ಡಾಕ್ಟರ್ ಅವ್ರ ಹತ್ರ ತಗೊಂಡು ನಿಮಗೆ ರೈಟಿಂಗ್ ಮೂಲಕ ಇಲ್ಲ ಅಂದ್ರೆ ಫೋಟೋ ಮೂಲಕನೋ ಇಲ್ಲ ವಿಡಿಯೋ ಮೂಲಕ ಕಳಿಸ್ತಕ್ಕಂಥದ್ದು ನಾವು ಮಾಡ್ತೀವಿ ತುಂಬಾ ಧನ್ಯವಾದಗಳು ಥ್ಯಾಂಕ್ ಯು ಥ್ಯಾಂಕ್ ಯು ಡಾಕ್ಟರ್ ಗ್ಯಾರಂಟಿ ನ್ಯೂ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ